ಈ ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ನನ್ನ ಶುಭಾಶಯಗಳು. ನೀವೆಲ್ಲ ಬಂದಿರೋದು ತುಂಬ ಸಂತೋಷ. ಇಲ್ಲಿ ಮುಂದೆ ನಮ್ಮ ಮುಂದೆ ಗಾಂಧೀಜಿಯವರ ಒಂದು ಫೋಟೋ ಇದೆ, ಅಂಬೇಡ್ಕರ್ ಅವ್ರ ಫೋಟೋನೂ ಇದೆ. ಚಿಕ್ಕ ಹುಡುಗರಿಗೆ ಅಂಬೇಡ್ಕರ್ ಏನು ಮಾಡಿದ್ರು ನಮ್ಮ ದೇಶಕ್ಕೆ ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವರೇನೇ ನಮ್ಮ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್, ಅವರೇ ಬರೆದವರು, ತುಂಬ ಓದ್ದವರು, ತುಂಬ ಮೇಧಾವಿ ಮನುಷ್ಯ. ಅಂಥವರು ಸೇರಿ ಈ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮಾಡಿದ್ದರು. ಅದರ ಮುಖ್ಯ ಪಾತ್ರ ಅದರೊಳಗೆ ಅಂಬೇಡ್ಕರ್ ಅವ್ರದ್ದು. ಈಗೊಂದು ಎರಡು ಮೂರು ದಿನದಿಂದ ಒಂದು ಫೋಟೋ ಬಂದಿತ್ತು, ಪೇಪರ್ಗಳಲ್ಲಿ ನೋಡಿರ್ಬೋದು ನೀವು. ಅಂಬೇಡ್ಕರ್ ಅವರು ಅವರ constituent constituent assembly summary of the constitution ಅದನ್ನು ರಾಜೇಂದ್ರ ಪ್ರಸಾದ್ ನಾವು ಆಗಿನ ಪ್ರೆಸಿಡೆಂಟ್ಗೆ ಒಪ್ಪಿಸ್ತಾ ಇದ್ದಾರೆ. ಅಂಥ ದೊಡ್ಡ ಗಣ್ಯ ವ್ಯಕ್ತಿಗಳನ್ನ ಇವತ್ತು ನೆನೆಸ್ಕೊಳ್ಳೋದು ನಮ್ಮ ಕರ್ತವ್ಯ. ಹಾಗೆ ಈ ನೀವೆಲ್ಲ ವಿದ್ಯಾರ್ಥಿಗಳು, ಇನ್ನೊಂದು ತಿಂಗಳೊಳಗೆ ನಿಮಗೆಲ್ಲ ಪರೀಕ್ಷೆ, ಭಾಳ ಜನಕ್ಕೆ ಪರೀಕ್ಷೆ ಇದೆ. ಚೆನ್ನಾಗಿ ಓದಿ ಮುಂದೆ ಬನ್ನಿ. ನಮ್ಮ ದೇಶದಲ್ಲಿರೋ ಸಮಸ್ಯೆಗಳೆಲ್ಲ ನಿಮ್ಮಿಂದಲೇ ಅದನ್ನೆಲ್ಲಕ್ಕೆ ಅದಕ್ಕೆ ಅದಕ್ಕೆ ಮುಂದೆ ಮುಂದೆ ಹೇಗೆ ಮುಂದೆ ಬಳಸುವುದು, ಮುಂದೆ ಬಳಸಬೇಕು ಅಂತ ನಿಮ್ಮಿಂದಲೇ ನಮಗೆ ಮಾರ್ಗದರ್ಶನ ಆಗಬೇಕು. ನೀವು ನೀವು ಜಾತಿ ಮತ ಇಂಥ ಹುಚ್ಚುತನದ ಹಿಂಬ ಹಿಂಭಾಗ ಹಿಂಭಾಗಕ್ಕೆ ಹಾಕಿ ದೊಡ್ಡ ಮನೋಭಾವ ಬೆಳೆಸಿ. ಪ್ರಪಂಚ ದೊಡ್ಡದು, ಒಂದು ಎಂಟು ಬಿಲಿಯನ್ ಪೀಪಲ್ ಇರ್ತಾರೆ ಈ ವರ್ಷದ ಕೊನೆಗೆ. ನಮ್ಮ ದೇಶದಲ್ಲೇ ಒನ್ ಪಾಯಿಂಟ್ ಫೈವ್ ಬಿಲಿಯನ್ ಆಗಲೇ ಇದ್ದಾರೆ. ನಾವೆಲ್ಲ ಒಂದು ಒಂದು ಜನ, ನಾವು ಒಂದು ಹ್ಯೂಮನ್ ಸ್ಪೀಶೀಸ್ ಅಂತೀವಿ ಇಂಗ್ಲೀಷಲ್ಲಿ. ಅಂಥ ದೊಡ್ಡ ದೊಡ್ಡ ವಿಶಾಲವಾದ ಮನೋಭಾವವನ್ನು ಕಲ್ಪಿಸ್ಕೊಳ್ಳಿ, ಈಗಲಿಂದ ಬೆಳೆಸಿ, ಚಿಕ್ಕ ವಯಸ್ಸಲ್ಲೇ ಅದನ್ನು ಶುರು ಮಾಡಬೇಕು ನೀವು ಅಂತ ಹೇಳಿ ನನಗೆ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. Thank you.